ಎಣ್ಣೆಯನ್ನ ನಾವು ಬೇರೆ ಕಂಟ್ರಿಯಿಂದ ಆಮದು ಮಾಡ್ಕೊಳತ್ತೀವಿ. ರಷ್ಯಾ, ಬೇರೆ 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 ಕಂಟ್ರಿಯಿಂದ ಆಮದು ಮಾಡ್ಕೊಳತ್ತೀವಿ. ಇದು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ರು ಅಟ್ಲೀಸ್ಟ್ ಒಂದೊಂದು ಎಕರೆ ಅಥವಾ ಇಪ್ಪತ್ತು ಇಪ್ಪತ್ತು ಗುಂಟೆ ಒಳಗ ಒಂದ್ ತಮ್ಮ ಬೇಕಾದಂತಹ ಎಣ್ಣೆ ಕಾಳುಗಳಂತಹ ಶೇಂಗಾ ಆಯ್ತು, ಸೋಯಾಬೀನ್ ಆಯ್ತು, ಆಮೇಲೆ ನೆಕ್ಸ್ಟ್ ಸೂರ್ಯಕಾಂತಿ, ಇವನ್ನ ಬೆಳೆಯೋದ್ರಿಂದ ನಾವು ಆಮದುಗಳು ಬೇರೆ ಕಂಟ್ರಿಯಿಂದ ಆಮದು ಮಾಡ್ಕೊಳ್ಳೋ ಪ್ರಮಾಣ ಕಡಿಮೆ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಸರ್ಕಾರದವರು, ನಮ್ಮ ಕೇಂದ್ರ ಸರ್ಕಾರ ಆಯ್ತು ಮತ್ತು ರಾಜ್ಯ ಸರ್ಕಾರದವರು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಾರ್ರಿ. ಈ ಕಾರ್ಯಕ್ರಮದಿಂದ ನಮಗ ಈ ಮೊನ್ನೆ ಮುಂಗಾರಿಗೆ ಆ, ಸೋಯಾಬೀನ್ ಬೀಜ ಬಂತು. ಅದನ್ನ ಫ್ರೀಯಾಗಿ ನಾವು ಹದಿನೈದು ನೂರು ಪಾಕೆಟ್ ಅಂದ್ರೆ ಐದ್ನೂರು ಹೆಕ್ಟರ್ವರೆಗೆ ನಾವು ಸೋಯಾಬೀನ್ ಬೀಜವನ್ನು ವಿತರಿಸಿದ್ವಿ. ಆ ಸೋಯಾಬೀನ್ ವೆರೈಟಿ ಪ್ರತಿ ವರ್ಷ ನಮಗ ಎಷ್ಟು ಬರ್ತಿತ್ತು ಇಳುವರಿ? ಅಪ್ರ ಒಂದು ಒಂಬತ್ತರಿಂದ ಹತ್ತು ಕ್ವಿಂಟಲ್ ಬರೋದು. ಆ ವೆರೈಟಿಯಿಂದ ಅಂದಾಜು ಒಂದ್ ಹನ್ನೆರಡು ಹದಿಮೂರು ಕ್ವಿಂಟಲ್ ತನಕ ಇಳುವರಿ ತೆಗ್ದಾರ್ರಿ. ಈ ಉದ್ದೇಶ ಏನಂತಂದ್ರೆ ಎಣ್ಣೆ ಕಾಳು ಜಾಸ್ತಿ ಅಂದ್ರೆ ಎಣ್ಣೆ ಪ್ರಮಾಣ ಜಾಸ್ತಿ ಆಗ್ಲಿ ನಮ್ಮ ಕಂಟ್ರಿ ಒಳಗ, ನಮ್ಮ ದೇಶದಾಗ ಎಣ್ಣೆ ಪ್ರಮಾಣ ಜಾಸ್ತಿ ಬೆಳೀಲಿ ಅನ್ನೋ ಉದ್ದೇಶಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಆಮೇಲೆ ಈಗ ನಮ್ಮ ಕೃಷಿ ಇಲಾಖೆಯಲ್ಲಿ ಇರುವ ಸೌಲಭ್ಯಗಳ ಬಗ್ಗೆ ಒಂದೆರಡು ಮಾತು ನಿಮಗೆ ಹೇಳ್ತೀನಿ. ಈ ಪ್ರೆಸೆಂಟ್ ನಮ್ಮಲ್ಲೇ ಈಗ ನಿಮ್ಮ ಎಲ್ಲ ರೋಟೋವೇಟ್ರ, ನೇಗ್ಲ, ಚಾಫ್ ಕಟ್ರ, ಪವರ್ ಟಿಲ್ಲರ್ ಇವ್ರದ್ದೆಲ್ಲ ಅಪ್ಲಿಕೇಶನ್ ಚಾಲೂ ಅದಾವ್ರಿ. ಬೇಕಾದವ್ರು ಅರ್ಜಿ ಕೊಡ್ಬೋದು ಬಂದು. ಆಮೇಲೆ ಇದ್ರದ್ದು ಡ್ರಿಪ್ ಸ್ಪ್ರಿಂಕ್ಲರ್ದು ಅದು ಅರ್ಜಿ ಚಾಲೂ ಐತಿ. ಮೇನ್ ಅಂತಂದ್ರ ಎಸ್ ಸಿ ಎಸ್ ಟಿದು ಸ್ಪ್ರಿಂಕ್ಲರ್ದು ಡ್ರಿಪ್ಪಿಂದ ಬಂದು ಈಗ ಓಪನ್ ಆಗೇ ಐತ್ರಿ. ಈಗ ಕೊಟ್ರ ಅಂದ್ರೆ ಇಮಿಡಿಯೇಟ್ ಸಿಕ್ಕ ಸಿಕ್ ಸಿಕ್ಕ ಬಿಡ್ತೈತಿ ನಿಮ್ಮ ಎಸ್ ಸಿ ಎಸ್ ಟಿ ಅವ್ರು ಇದ್ರಿ. ಬಟ್ ಬಟ್ ಏನಂದ್ರೆ ಒಮ್ಮೆ ತಗೊಂಡ್ರೆ ಏಳು ವರ್ಷದವರೆಗೆ ಸಿಗಂಗಿಲ್ಲ ಎಸ್ ಸಿ ಎಸ್ ಟಿ ಅವರಿಗೆ. ಜನರಲ್ದವರಿಗೆ ಒಮ್ಮೆ ತಗೊಂಡ್ರೆ ಲೈಫ್ ಲಾಂಗ್ ಅವ್ರ ಹೆಸರ್ಲೆ ಹೊಲ ಇರೋ ಮಟ ಸಿಗಂಗಿಲ್ಲ ಅನ್ನೋದು ಈ ಸದ್ಯಕ್ಕೆ ಗೈಡ್ಲೈನ್ಸ್ ಐತ್ರಿ. ಮುಂದ್ ಚೇಂಜ್ ಆಗ್ಲಿ ಅಂತ ಹೇಳಿ ಲೆಟರ್ ಬರ್ಕೊಂಡಿವಿ, ಇನ್ನ ಆಗಿ ಬಂದಿಲ್ಲ ಅದು. ಈಗ ಎಸ್ ಸಿ ಎಸ್ ಟಿ ಅವ್ರು ಯಾರಾದ್ರೂ ಅರ್ಜಿ ಕೊಡೋರಿದ್ರ ಕೊಡ್ಬೋದ್ರಿ ಡ್ರಿಪ್ ಸ್ಪ್ರಿಂಕ್ಲರ್ದು. ಮತ್ತೆ ನೆಕ್ಸ್ಟ್ ಈಗ ನಿಮ್ಗ ನಮ್ ಬೇಕಾದಂತ ಹಿಂಗಾರಿಗೆ ಬೇಕಾದಂತ ಬೀಜಗಳು ಗೋಧಿ, ಕಡ್ಲಿ, ಗೊಂಜಾಳ ಮತ್ತ ಸೂರ್ಯಕಾಂತಿ ಬೀಜ ಸ್ಟಾಕ್ ಐತಿ, ಬೇಕಾದ್ರೆ ಬಂದು ತಗೊಂಡು ಹೋಗ್ಬೋದ್ರಿ. ನೆಕ್ಸ್ಟ್ ಈಗ ನಿಮಗ ಮೇನ್ ಅಂತಂದ್ರೆ ಈಗ ಈ ಉದ್ದೇಶ ಹೇಳ್ಬೇಕಂದ್ರೆ ನಿಮ್ಗ ಬೆಳೆ ಸಮೀಕ್ಷೆ ಅನ್ನೋದ್ರ ಯಾರ ಕೇಳಿರಿ? ಇಲ್ಲ, ಕೇಳಿರಿ, ಮಾಡ್ತಾರಲ್ರಿ.
ಹ್ಞೂ ಮಾಡ್ತಾರೆ. ಹ್ಞೂ ರೀ.
ಬಟ್ ಅದ ಏನ್ ಆಗತೈತಿ, ಮಾಡ್ಕೊ ಮಾಡಾಕತ್ತಾರ. ಬಟ್ ಕೆಲವೊಬ್ರು ಏನ್ ಮಾಡಾಕತ್ತಾರ, ಈಗ ನೀವು ಎಲ್ಲಾ ಊರಿಗೆ ಒಬ್ಬೊಬ್ರು ಪಿ ಆರ್, ಇಬ್ಬಿಬ್ರು ಪಿ ಆರ್ ಅಂತ ಇದಾರ, ಪ್ರೈವೇಟ್ ರೆಸಿಡೆಂಟ್ ಅಂತ. ಅವ್ರು ಏನ್ ಮಿಸ್ಟೇಕ್ ಮಾಡಾತಾರ, ಈಗ ಮುಂದ ನಿಮ್ದು ಕಬ್ಬ್ ಇರ್ತೈತಿ, ಹಿಂದ ಗೊಂಜಾಳ, ಕಡ್ಲಿ, ಉದ್ದ ಅವು ಇರ್ತಾವ, ಅವನ್ನೆಲ್ಲ ಬಿಡ್ತಾರ್ರಿ, ಮುಂದಿಂದ ಅಷ್ಟ ಹೊಡ್ಯಾಕತ್ತಾರ.
ಹೌದೌದು.
ಆ ತರ ಮಿಸ್ಟೇಕ್ ಆಕತ್ತಾವ.
ಹೌದೌದು.
ಆ ಮಿಸ್ಟೇಕ್ ಆಗುದ್ರಿಂದ ನಾವ್ ತಡೆಗಟ್ಟಕ್ಕೋಸ್ಕರ ಸರ್ಕಾರದವ್ರು ಏನ್ ಮಾಡ್ಯಾರ, ರೈತರ ಬೆಳೆ ಸಮೀಕ್ಷೆ ಅಂತ ಆಪ್ ರಿಲೀಸ್ ಮಾಡ್ಯಾರ್ರಿ.
ಹ್ಞೂ.
ಅದನ್ನ ಯಾವಾಗ ಮಾಡ್ಕೋಬೇಕು ಅಂತಂದ್ರ ಮುಂಗಾರಿ, ಹಿಂಗಾರಿ, ಬೇಸಿಗೆ ಮೂರು ಸೀಸನ್ಗೆ ಮಾಡ್ಕೋಬೇಕಾಗತ್ ನೀವು.
ಮುಂಗಾರಿ ಒಳಗು ಅದು ನೀವು ಏನಿಲ್ಲ, ಈಸಿ ಐತ್ರಿ. ಪ್ಲೇ ಸ್ಟೋರಿಗೆ ಹೋಗಿ ಆ ರೈತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮುಂಗ ಈ ಹಿಂಗಾರಿ ಚಲೋ ಆಗೈತಿ, ಹಿಂಗಾರು ರೈತರ ಬೆಳೆ ಸಮೀಕ್ಷೆ ಆ್ಯಪ್ ಅಂತ ಹೊಡೆದ್ರ ಬರ್ತೈತ್ರಿ ಅದು.
ಹ್ಞೂ
ಅದೇನ್ ಕನ್ನಡದಾಗ ಐತ್ರಿ, ಈಸಿ ಐತಿ ಅದು.
ಹ್ಞೂ
ಅದ್ರೊಳಗೆ ನಿಮ್ದು ಆಧಾರ್ ಕಾರ್ಡ್ ಕೇಳತ್ತ. ಆಮೇಲೆ ನಿಮ್ದು ಫಾರ್ ಎಕ್ಸಾಂಪಲ್ ಐದು ಎಕರೆ ಹೊಲ ಐತೆ ಅಂತ ತಿಳ್ಕೊರಿ. ಐದು ಎಕರೆ ಒಳಗೆ ಒಂದ್ ಎಕರೆ ಕಡ್ಲಿ ಹಾಕಿರ್ತೀರಿ, ಒಂದ್ ಎಕರೆ ಸದಕ ಹಾಕಿರ್ತೀರಿ, ಒಂದ್ ಎಕರೆ ಗೋಧಿ, ಕಬ್ಬ, ಅಷ್ಟನ್ನು ನಮೂದನೆ ಮಾಡ್ಬೇಕಾಗತ್ ನೀವು. ಆಮೇಲೆ ಆ ಇದನ್ನ ಮಾಡೋದ್ರಿಂದ ಏನ್ ಬೆನಿಫಿಟ್ ಐತಿ ಹೇಳ್ತೀರೇನ್ರಿ ಯಾರ? ಈ ಬೆಳೆ ಸಮೀಕ್ಷೆ ಕೇಳಿರ್ಲ, ಇದನ್ನ ಮಾಡೋದ್ರಿಂದ ಏನ್ ಪ್ರಯೋಜನ ಐತಿ? ಇದು ಮಾಡೋದ್ರಿಂದ ಏನಾಗತ್ತ ಅಂತಂದ್ರ, ಈ ಮೊನ್ನೆ ಹೆಸರು ಮತ್ತೆ ಇದಕ್ಕ ಉದ್ ಬೆಂಬಲ ಬೆಲೆ ಕರೆದ್ರಿ, ಯಾವ್ದಕ್ಕ ಸೋಯಾಬೀನ್ ಬಂತು ಮತ್ತೆ ಉದ್ದಕ್ಕ ಬೆಂಬಲ ಬೆಲೆ ಕರೆದ್ರು, ಈ ಗೊಂಜಾಳ ಕರೆದ.
ಈಗ ಗೊಂಜಾಳ
ಅದು ಏನಾಗೈತಿ, ನೀವು ಆ, ಏನ್ ಮಾಡ್ತೀರಿ, ನಿಮ್ದು ಆಕ್ಚುಲಿ ಹೊಲ್ದಾಗ ಇರ್ತೈತಿ ಬೆಳಿ, ಕಟಾವ್ ಮಾಡಿರ್ತೀರಿ, ಬಟ್ ಅವ ಏನ್ ಮಾಡ್ಬಿಟ್ಟಿರ್ತಾನ ಹುಡುಗ, ಹಾಕಿರಂಗೆ ಇಲ್ಲ. ಅಲ್ಲೇ ಅದ್ರೊಳಗ್ ಚೆಕ್ ಮಾಡ್ತಾರ್ರಿ, ಬೆಳೆ ಸಮೀಕ್ಷೆ ಒಳಗ ಐತೋ ಇಲ್ಲೋ ಚೆಕ್ ಮಾಡ್ತಾರ. ಇತ್ತಂದ್ರ ಅಷ್ಟ ತಗೋತಾರ್ರಿ. ಅಲ್ಲೇ ನಿಮ್ಗೆ ಅಲ್ಲಿ ವಂಚಿತರ ಹಾಕಿರಿ ಬೆಳೆ ಬೆಂಬಲ ಬೆಲೆಯಿಂದ. ನೆಕ್ಸ್ಟ್ ಏನ್ ಮಾಡಿದ್ರು, ಈಗ ಫ್ಲಡ್ ಸರ್ವೆ ಆಯ್ತು, ಅತಿವೃಷ್ಟಿ ಅನಾವೃಷ್ಟಿ, ಹೆಚ್ಚಿಗೆ ಮಳೆಯಾಗಿ ಕಡಿಮೆ ಮಳೆಯಾಗಿ ಸರ್ವೆ ಮಾಡಿರ್ತಾರ. ಈಗ ಉಳ್ಳಾಗಡ್ಡಿ ಸರ್ವೆ ಆಯ್ತು, ಹಿಂಗತೆ ಬೆಳೆ ಸರ್ವೆ ಆದಾಗ ನಿಮ್ದು ಅದ್ರೊಳಗೆ ಕ್ರಾಪ್ ಸರ್ವೆದಾಗ ಇತ್ತಂದ್ರ ಅಷ್ಟ ನಿಮಗ ಜಮಾ ಆಗತ್ರಿ ರೊಕ್ಕ, ಆ ಟೈಮಿಗೆ ಇದಾಗತ್ತ. ಮತ್ತೆ ಇನ್ಸೂರೆನ್ಸ್ ಇರ್ತಾವ್ರಿ, ಇನ್ಸೂರೆನ್ಸ್ ಕಟ್ಟಿರ್ತೀರಿ. ಇನ್ಸೂರೆನ್ಸ್ ನಿಮ್ದು ಆಕ್ಚುಲಿ ಬೆಳೆ ಇರ್ತೈತಿ, ನೀವು ಕಟ್ಟಿರ್ತೀರಿ, ಬಟ್ ಕ್ರಾಪ್ ಸರ್ವೆದಾಗ ಮಿಸ್ ಮ್ಯಾಚ್ ಇರ್ತೈತಿ, ಅಲ್ಲೇ ನಿಮಗ ಅವಾಗ ಬೆನಿಫಿಟ್ ಸಿಗಂಗಿಲ್ಲ, ಆ ಟೈಮಿಗೆ ವಂಚಿತರ ಹಾಕಿರಿ. ಮತ್ತೆ ಇನ್ನೇನಾಗೈತಿ, ಪ್ರತಿಯೊಬ್ಬರ ಉತ್ತಾರದೊಳಗೂ ಕುಂತ್ ಬಿಡ್ತೈತ್ರಿ. ಮುಂಗಾರಿಯೊಳಗೆ ಈ ಬೆಳೆ ಐತಿ, ಹಿಂಗಾರಿಯೊಳಗೆ ಈ ಬೆಳೆ, ಬೇಸಿಗೆಯೊಳಗೆ ಈ ಬೆಳೆ, ಪ್ರತಿಯೊಬ್ಬರು ಉತ್ತಾರದೊಳಗ ಆ ಬೆಳೆ ಕುಂದ್ರೋದಕ್ಕೋಸ್ಕರ ನೀವು ಪ್ರತಿಯೊಬ್ರು ಆ, ನಿಮ್ ಹೊಲದ ಸಮೀಕ್ಷೆ ನೀವು ಮಾಡ್ಕೋರಿ ಅಂತ ಹೇಳಿ ಕೇಳ್ಕೊತೇನ್ರಿ. ಈಗ ಒಬ್ರ ಮೊಬೈಲಿಂದ ಹತ್ ಮಂದಿದ್ ಮಾಡ್ಬೋದು ನೀವು. ನಿಮಗ್ ಗೊತ್ತಾಗ್ಲಿಕ್ಕಂದ್ರ ಬೇರೆದವ್ರದ್ದು ತಗೊಂಡು ಹತ್ ಮಂದಿದ್ ಮಾಡಿಸ್ಬೋದು. ನಿಮಗ್ ಗೊತ್ತಾಗ್ಲಿಕ್ಕಂದ್ರ ನಮ್ಮಲ್ಲಿ ಬಂದ್ ಭೇಟಿ ಆದ್ರೆ ನಾವ್ ಹೇಳ್ತೀವಿ. ಕಡೆಗ್ ತಲಾಟಿ ಅವ್ರ ಕಡೆ ಹೋದ್ರ ಅವ್ರು ಹೇಳ್ತಾರ. ಮಾಡ ದಯವಿಟ್ಟು ಇನ್ ಹಿಂಗಾರಿ ಬೆಳೆ ಸಮೀಕ್ಷೆ ಸ್ಟಾರ್ಟ್ ಆಗತ್ರಿ, ಮಾಡ್ಕೊರಿ. ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕಂತಂದ್ರ, ಈಗ ಸಾವಯವ ಕೃಷಿ ಎಷ್ಟ್ ಜನ ಮಾಡಾಕತ್ತೀರಿ ಇಲ್ಲಿ ನಮ್ಮಲ್ಲೇ? ಈ ರೈತರು ನಮ್ಮ
ಈಗ ನಾವು ಅರ್ಶ ಅರ್ಶಿಣ ಮಾಡಿ
ಇವ್ರಿ
ಮಾಡಾತ್ತೀರಿ.
ಹ್ಞೂ
ಈಗ
ವರ್ಷ ವರ್ಷ ಮಾಡ್ತೀವಿ ಮೇಡಮ್.
ಹಾಂ, ಅರ್ಶಿಣ ಮಾಡಿ.
ಅರ್ಶಿನ ಅಷ್ಟ ಮಾಡ್ತೀರಿ.
ಹಾಂ, ಮತ್ತು ಇದು ಮಾಡಂಗಿಲ್ಲ ರೀ.
ಈಗ ಕಬ್ಬು ಸುಡ್ಲಾರ್ದ, ರೌದಿ ಸುಡ್ಲಾರ್ದಾರ ಎಷ್ಟ್ ಜನ ಅದಾರಿ? ಕಬ್ಬಿನ ರೌದಿ ಸುಡ್ಲಾರ್ದಾರ
ಏ ನಾವು ಹಾಂ ನಾವು ಸುಡಲಾರ್ದ ಸುಡಂಗಿಲ್ಲ ರೀ.
ಒಟ್ಟು ಸುಡ್ಯಾಡ್ತಾರ
ಸುಡಂಗಿಲ್ಲ ರೀ ಯಾರು.
ಆಲ್ಮೋಸ್ಟ್ ಯಾರು ಸುಡಂಗಿಲ್ಲ ರೀ.
ನಾವು
ಒಳ್ಳೆ ಕೆಲಸ.
ಬೆಸ್ಟ್ ರೀ ಅದು.
ಈಗ ಅನುಭವ ಆಗೈತೆ.
ಈ ಕಬ್ಬಿನ ರೌದಿ ಸುಡ್ಲಿಕ್ಕಂದ್ರ ಏನಾಗತ್ತ? ಸುಟ್ರ ಏನಾಗತ್ತ?
ಅನುಭವ ಹೇಳ್ರಿ, ಯಾರು ಒಬ್ರು ಎದ್ದು ಹೇಳ್ರಿ ನಿಮ್ಮದು, ನಾವು ಒಟ್ಟು
ಅನುಭವ ಹೇಳ್ರಿ.
ಸುಟ್ರ ಬೂದಿಗೆ ಹೋಗ್ಕತ್ರಿ ಅದ.
ಕೇಳಬೇಕು.
ಹಾ,
ಹೇಳ್ರಿ.
ಸುಡ್ಲಿಲ್ಲ ಅಂದ್ರೆ ಭೂಮಿಗೆ ಕಸು
ಇದ್ರ ಗೊಬ್ಬರ ಹಾಕತ್ರಿ ಅಷ್ಟ.
ಕರೆಕ್ಟ್, ಹ್ಞೂ ರೀ, ಕರೆಕ್ಟ್.
ಆಕತ್ರಿ, ಈಗ ತಾಕತ್ ಬರ್ತೈತಿ ಭೂಮಿಗೆ.
ಆದ್ರೆ ರೀ ಅದ್ರ ಅದರಿಂದ ಸ್ವಲ್ಪ ಈ ವರ್ಷ ಡೊಣ್ ಹುಳ ಜಾಸ್ತಿ ಆಗತ್ತೆ ರೀ ಅವ್ರು ಅವದಿಂದ ರೀ.
ಗೊನ್ನಿ ಹುಳ
ಹ್ಞೂ
ಧಾನ್ಯ ಹುಳ ಹೆಚ್ಚಾಗತ್ತೈತ್ರಿ.
ಗೊನ್ನೆ ಹುಳ ರೀ ಈ ಸಲ ಜಾಸ್ತಿ ಆಗೈತೆ ರೀ. ನಾವು ಸ್ವಲ್ಪ ಈ ಸಲ ಪ್ರಾಬ್ಲಮ್ ಆಗೈತೆ ರೀ.
ಅದಕ್ ಸಾಮೂಹಿಕ ಕಂಟ್ರೋಲ್ ಮೆಜರ್ಸ್ ಮಾಡ್ಬೇಕಾಗತ್ತೆ.
ಮದ ರೀ ಅದನ್ನ ಈಗ ಮಾಡಿ ಮಾಡಿದ್ರಿ ತಿಪ್ಪ್ಯಾಗ ಉಗಿಯತ್ತಂದಾಗ ನೋಡ್ಬೇಕು, ಈ
ಹಾ
ಪ್ರಶ್ನೆ ಹೇಳಿ ಕೇಳಿದೆ.
ಸಲ ನೋಡ್ಬೇಕಾಗೈತೆ ರೀ.
ಹಾ.
ಸಾಮಾನ್ಯ
ನಿಮ್ಮ ಕಡೆ ಸಿಗಂಗಿಲ್ಲನ್ರಿ ಅದು?
ಈಗ
ನಿಮ್ಮ ಇದ್ರಾಗ ಸಿಗಂಗಿಲ್ಲ ಕೃಷಿ ಇಲಾಖೆದಾಗ ರೀ ಈ ಡೊಣ್ಣು ಹುಳದ ಪುಡಿ ರೀ?
ಯಾವ್ದ್ರಿ? ಮೆಟ್ರೈಸಿಯಂ ಸಿಗಂಗಿಲ್ಲ ರೀ, ಮೆಟ್ರೈಸಿಯಂ ಇಲ್ಲ. ಈಗ ಆ, ಇದ್ರ ಕೆವಿಕೆ ಒಳಗ್ ಸಿಗ್ತೈತಿ, ಕೃಷಿ ವಿಜ್ಞಾನ ಕೇಂದ್ರ, ತೋಟಗಾರಿಕೆ ಇಲಾಖೆ.
ಕೃಷಿ ವಿಜ್ಞಾನ ಕೇಂದ್ರ ಮತ್ತು ತೋಟಗಾರಿಕೆ ಕೃಷಿ ವಿದ್ಯಾಲಯ ಐತ್ರಿ.
ಅದನ್ನ ತರಿಸುವಂಗೆ ಪ್ರಯತ್ನ ಮಾಡಿರಿ ಅಟ ನೀವು.
ಅದನ್ನ ಹೇಳಿವ್ರಿ ನಾವ್, ನೋಡುನ್ರಿ, ಅದನ್ನ ತರಿಸ್ತೀವ್ರಿ.
ಹ್ಞೂ ಹ್ಞೂ
ಅದ
ಅದ ಮೇನ್ ಐತ್ರಿ.
ಯಾಕಂದ್ರೆ
ಎಟ್ರ
ಅದ ಮೇನ್ ಐತ್ರಿ ಈಗ.
ರೀ, ನಾವು
ಒಂದು
ಇನ್ನು ತಿಪ್ಪ್ಯಾಗ ಈಗ ತಿಪ್ಪ್ಯಾಗ ಹೋಗೋದು ಬಿಟ್ಟಿವಿ ರೀ,
ಬಾಗಲಕೋಟೆಗೆ ಹೋಗ್ಬೇಕು, ಧಾರವಾಡಕ್ಕೆ ಹೋಗ್ಬೇಕಂದ್ರೆ ಆಗಂಗಿಲ್ಲ ರೀ.
ಕರೆಕ್ಟ್ ಕರೆಕ್ಟ್
ಹಾಂ, ಎಲ್ಲ ತನ್ನ ತಾಯಿದಾಗಿ ಬಿಡತ್ರಿ ಅದು.
ಹ್ಞೂ ರೀ.
ಹೌದ್ರಿ. ಅದನ್ನ ಲೆಟರ್ ಬರ್ಕೋತೀವ್ರಿ ನಾವು, ಲೆಟರ್ ಬರ್ತೀವಿ,
ಅದಕ್ಕೆ ಇನ್ನೊಂದು ಇನ್ ಇನ್ನೊಂದು ಏನಾಗೈತೆ ಹೇಳ್ತೀನಿ ಕೇಳಿಲ್ಲ.
ಹೇಳ್ರಿ.
ಅದನ್ನು ಅವಧಿ ಐದರಿಂದ ಆರು ತಿಂಗಳದದು.
ಹ್ಞೂ ರೀ.
ಉಳಿತಂದ್ರೆ ಮೈ ಮೇಲೆ ಅವರು ಯೂನಿವರ್ಸಿಟಿ ಹೊಳೆ ತೊಗೊಳೋದಿಲ್ಲ.
ಎಕ್ಸ್ಪೈರ್ ಆಗಿಬಿಡ್ತೈತ್ರಿ ಅದು.
ಆತ ಎರಡನೇದ್ದು ಅದನ್ನು ಕೂಲ್ ವಾತಾವರಣದಾಗ ಇಡ್ಬೇಕದು.
ಹ್ಞೂ ರೀ.
ಈಗ ನಮ್ಮದು ನಮ್ಮ ಆಫೀಸ್ ಒಳಗೆ ಮೇಂಟೈನ್ ಆಗಂಗಿಲ್ರಿ ಅದು.
ಅದಕ್ಕೆ ವ್ಯಾಪಾರಸ್ಥರ ಕಡೆ ಎಲ್ಲಿ ಸಿಗುದಿಲ್ಲ ಅದು.
ಹಾಂ
ಈಗ ಅದು ಮೈಕ್ರೋ ಆರ್ಗ್ಯಾನಿಸಮ್ ರೀ ಅದು, ಅದೊಂದು ಫಂಗಸ್ ಅದು.
ಹ್ಞೂ ರೀ.
ಅದನ್ನ ಹಿಂಗ್ ಗೊಬ್ಬರದ ಗತೆ ಅಲ್ಲಿ ಇಲ್ಲಿ ಬೇಕಾದ್ರೆ ಇಡಾಕ್ ಬರಂಗಿಲ್ಲ ಅದು.
ಹ್ಞೂ.
ಅದು ಏನಾಗತ್ತ, ಏನ್ರ ಹೆಚ್ಚಿಗೆ ಟೆಂಪ್ರೇಚರ್ ಜಾಸ್ತಿ ಐತಂದ್ರ ಜೀವಾಣು ಸತ್ತು ಹೋಗ್ಬಿಡ್ತಾವ.
ಹಾಂ ಸರಿ.
ಅದಕ್ಕೋಸ್ಕರ ನಮ್ಮಲ್ಲಿ ಅದನ್ನ ಆಕ್ಚುಲಿ ಕಳ್ಸಾಕತ್ತಿಲ್ರಿ, ಅದು ಉದ್ದೇಶ ಇರೋದು.
ಹಾಂ,
ಆದಷ್ಟು ಪ್ರಯತ್ನ ಮಾಡಿ ತರಿಸೋ ಪ್ರಯತ್ನ ಮಾಡಿ.
ಅದ್ರ ಬಗ್ಗೆ ಅದನ್ನ ಬರೆಸ್ತೇವ್ರಿ. ಹ್ಞೂ, ನೆಕ್ಸ್ಟ್.
ಕಮ್ಮಿ ತರ್ಸುದ್ರಿ ಕಮ್ಮಿ ತರ್ಸುದ್ರಿ
ಹಾ ರೀ,
ಕರೆಕ್ಟ್.
ಒಟ್ಟು ಹೋಗೇ ಬಿಡತ್ರಿ.
ಕರೆಕ್ಟ್
ಮುಂದೆ ಅದನ್ನ ಇಡಾಕ ವ್ಯವಸ್ಥೆ ಮಾಡಕ್ಕೂ ನಡೀತೈತಿರ್ಲಿ.
ನಡೀತೈತ್ರಿ ಅದು. ಈಗ ಅದನ್ನ ನೀವು ಏನ್ ಮಾಡ್ತೀರಿ, ಈಗ ಕಬ್ಬಿನ ರೌದಿ ಐದೇ ಇದನ್ನ ಕೊಳಿ ಕಳಿಬೇಕಂತ ಹೇಳಿ ಕಾಂಪೋಸ್ಟ್ ಕಲ್ಚರ್ ಅಂತ ಸಿಗ್ತೈತಿ ಯೂನಿವರ್ಸಿಟಿ ಒಳಗ್.
ಹ್ಞೂ
ಅಂದ್ರೆ ಐದ್ ಕೆಜಿ ಒಂದ್ ಎಕರೆಕ ಸಗಣಿ ಗೊಬ್ಬರದೊಳಗ್ ಕಲಿಸಿ ಗೊಜ್ಜು ಬಿಟ್ರಿ ಜಲ್ದಿ ಕಳತ್ ಬಿಡುತ್ತದ.
ಹ್ಞೂ ಹ್ಞೂ
ಆ ತರ ಮಾಡೋದ್ರಿಂದ ನಿಮ್ಮಲ್ಲಿರೋ ಗೊಬ್ಬರನ್ನ ನೀವು ಸುಡುದ್ರಿಂದ ನಿಮ್ಮಲ್ಲಿರೋ ಗೊಬ್ಬರ ನೀವು ಸುಟ್ಕೊಂಡಂಗ ಆಗತ್ತೆ. ಈಗ ಹೇಳಿದ್ರಲ್ಲ ಅಣ್ಣಾರ.
ಹಾಂ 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 ಹ್ಞೂ
ಈಗ ಅದಕ್ಕ ಏನ್ ಮಾಡ್ಯಾರ ಅಲ್ಲಿ ಮಾ ಇದ್ರೊಳಗೆಲ್ಲ ಯು ಪಿ ಒಳಗ್ರಿ ಇದನ್ನ ಸದಕ ಗೋಧಿ ಜಾಸ್ತಿ ರೀ ಅಲ್ಲಿ.
ಹ್ಞೂ ಹ್ಞೂ
ಹೊಟ್ಟು ಸುಡಾಕತ್ ಬಿಟ್ಟದ ಮಂದಿ ಅಲ್ಲಿ.
ಹೌದು
ಹ್ಞೂ
ಹೊಟ್ಟು ಸುಡುದಕ್ಕ ಅಲ್ಲಿ ಬೆಂಬಲ ಬೆಲೆ ಇಲ್ಲ ಅಂತ ಘೋಷಣೆ ಮಾಡ್ಯಾರ ಅವ್ರಿಗೆ.
ಹಾಂ ಹ್ಞೂ
ಯಾರ್ ಹೊಟ್ಟು ಸುಡ್ತಾರಲ್ಲ ಅವ್ರಿಗೆ. ಕೆಲವೊಂದ್ ದಿನಕ್ ನಮ್ಮಲ್ಲಿ ಬರೋ ಚಾನ್ಸಸ್ ಐತ್ರಿ ಅದ.
ಹಾಂ ಬರ್ಬೋದು ರೀ.
ಅದಕ್ಕ ದಯವಿಟ್ಟು ಯಾರು ಕಬ್ಬಿನ ರೌದಿ ಸುಡ್ಬೇಡ್ರಿ.
ಹ್ಞೂ
ಆಮೇಲೆ ನೆಕ್ಸ್ಟ್ ಕಬ್ಬಿನೊಳಗ ಅಂತರ ಬೆಳೆ ಮಾಡ್ಕೋರಿ.
ಹ್ಞೂ
ದ್ವಿದಳ ಧಾನ್ಯಗಳು ಇರ್ತಾವಲ್ರಿ, ಯಾವ್ದು ಆ ಕಡ್ಲಿ ಬಂತು ಅಥವಾ ಅಲಸಂದಿ, ಆ ಸೋಯಾಬೀನ್, ಇವನ್ನ ಅಂತರ ಬೆಳೆ ಮಾಡ್ಕೊಳ್ಳೋದ್ರಿಂದ ಏನಾಗತ್ತ, ವಾತಾವರಣದೊಳಗ ನಮ್ ಈಗೇನ್ ಯೂರಿಯಾ ಹಾಕ್ತಿರಲ್ಲ ನೀವು ಸಾರಜನಕ, ಆ ಸಾರಜನಕ ಪ್ರಮಾಣ ವಾತಾವರಣ ಒಳಗ ಜಾಸ್ತಿ ಇರ್ತೈತ್ರಿ.
ಹ್ಞೂ ಸೋಯಾಬೀನ್ ಸೋಯಾಬೀನ್ ರೀ. ಹ್ಞೂ ಹ್ಞೂ ಹ್ಞೂ
ಆ ವಾತಾವರಣದಲ್ಲಿರುವಂತಹ ಸಾರಜನಕ ಪ್ರಮಾ ಇದನ್ನ ಅವು ಇದ್ರೊಳಗ ಗಂಟು ಗಂಟು ಇರ್ತಾವ ನೋಡ್ರಿ, ಬೇರ್ ಕಿತ್ತ ತಕ್ಷಣ ಅದ್ರೊಳಗಿಂದ ಫಿಕ್ಸ್ ಮಾಡತ್ರಿ ಅದು ನೈಟ್ರೋಜನ್.
ಹೌದು
ಅಂದ್ರೆ ಯೂರಿಯಾ ನೀವೇನ್ ಸಾರಜನಕ ವಾತಾವರಣದಲ್ಲಿ ಹೀರ್ಕೊಂಡು ಫಿಕ್ಸ್ ಮಾಡಿ ಗಿಡಕ್ ಸಿಗುವಂಗ್ ಮಾಡತ್ತ. ಅದಕ್ ಸಿಗುತ್ತ ಮತ್ತ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗತ್ರಿ, ಕಾಲ್ಗೈ ಆದಂಗ ಆಗತ್ತ. ಬರೇ ಕಂಟಿನ್ಯೂಸ್ ಕಬ್ಬ್ ಹಾಕೋದ್ರಿಂದ ಏನಾಗತ್ತ ನಿಮಗೆಲ್ಲಾ ಗೊತ್ತೈತಿ. ಇಲ್ಲಿ ಅಂತೂ ನಿಮ್ ಶಿರೋಳದಾಗಂತೂ ಹಾಕತ್ತೀರಿ,
ಹಾಂ
ಹ್ಞೂ ಹ್ಞೂ
ಅದೇ
ಎಲ್ಲಾ ಇಂಟರ್ ಕ್ರಾಪ್ ಅಂತೂ ಮಾಡತ್ತೀರಿ.
ಹ್ಞೂ
ದಯವಿಟ್ಟು ಎಲ್ಲಾರು ಅಂತರ್ ಬೆಳೆ ಬೆಳೀರಿ. ನೆಕ್ಸ್ಟ್ ಈಗ ಔಷಧ ಏನ್ರ ಔಷಧ ಬಗ್ಗೆ ನೀವು ಖರೀದಿ ಮಾಡಾಕ್ ಹೋದಾಗ ಏನ್ ನೋಡ್ತೀರಿ ನೀವು? ಔಷಧ ಮ್ಯಾಗಿನ್ ಡಬ್ಬಿ ಒಳಗ ಯಾವಾಗ ತಯಾರಿಸಿರಿ, ಯಾವಾಗ ಎಕ್ಸ್ಪೈರಿ ಯಾವಾಗ ಆಗೈತಿ ಅಷ್ಟ ನೋಡ್ತೀರಿ.
ಹಾಂ ಎಕ್ಸ್ಪೈರಿ. ಹ್ಞೂ ಹ್ಞೂ
ಬಟ್ ಇನ್ನೊಂದ್ ಏನ್ ಇರ್ತೈತಿ ಅದ್ರೊಳಗ ಕಲರ್ ಮಾರ್ಕಿಂಗ್ ಇರ್ತೈತಿ, ಕೆಂಪ, ಹಸಿರ, ಹಳದಿ.
ಹ್ಞೂ ಹ್ಞೂ
ಈಗ ನೀವು ಗೊಬ್ಬರದ ಅಂಗಡಿ ಹೋಗಿರಿ, ಹೋದಾರ ಏನಂತೀರಿ, ಏ ನಮಗ ಔಷಧ ಸಾ ಇದನ್ನ ಹುಳ ಸಾಯುವಂತ ಕೊಡ್ರಿ ಅಂತ ಅಂದ್ಬಿಡ್ತೀರಿ. ಅವ್ರ ಏನ್ ಮಾಡ್ತಾರ, ಗೊಬ್ಬರದ ಅಂಗಡಿ ಡೈರೆಕ್ಟ್ ಒಂದ್ ಲಾಸ್ಟ್ ಡೇಂಜರಸ್ ಅಂದ್ರೆ ರೆಡ್ ಕಲರ್ ಇದ್ದದ್ ಕೊಟ್ಟು ಬಿಡ್ತಾರ.
ಕೊಟ್ಬಿಡ್ತಾರೆ.
ಹಾ, ಅದು ಅದ್ರೊಳಗ ರೆಡ್ ಮಾರ್ಕ್ ಇರ್ತೈತ್ರಿ ಅದು.
ಹಾಂ
ಹೌದು,
ಅದಕ್ಕ ಅಂತದ್ ಮಾಡ್ಬೇಡ್ರಿ ದಯವಿಟ್ಟು. ಫಸ್ಟ್ ಯಾವತ್ತು ಹಸ ಹಸಿರ್ರಿ. ಹಸಿರು ಅಂತಂದ್ರೆ ಯಾವ್ದು ಗಿಡದಿಂದ ತಯಾರಿಸ್ತಾರ ಅವನ್ನ.
ಹ್ಞೂ ಹ್ಞೂ
ಈಗ ಬೇವಿನ ಎಣ್ಣೆ ಇವೆಲ್ಲ ಏನ್ ಬರ್ತಾವ ನೋಡ್ರಿ, ಗ್ರೀನ್ ಲೇಬಲ್ಡ್.
ಹ್ಞೂ
ನೆಕ್ಸ್ಟ್ ಬರುದು ಯೆಲ್ಲೋ, ಹಳದಿ ಕಲರ್.
ಹ್ಞೂ ಹ್ಞೂ
ಲಾಸ್ಟ್ ಬರುದು ರೆಡ್.
ರೆಡ್.
ಹ್ಞೂ
ದಯವಿಟ್ಟು ಆ ತರ ಮಾಡ್ರಿ. ಆಮೇಲೆ ಔಷಧ ಹೊಡಿಯೊಳಗ ಪ್ರಿಕಾಷನರಿ, ಈಗ ಏನ್ ಮಾಡಾಕತ್ತಾರ, ಗಿಡಕ್ಕ ಸಂರಕ್ಷಣೆ ಆಗ್ಲಿ ಅಂತ ಹೇಳಿ ನಾವೇನ್ ಮಾಡ್ತೀವಿ, ಔಷಧ ಹೊಡಿತೀವಿ. ನಮ್ಮನ್ನ ನಾವು ಸಂರಕ್ಷಣೆ ಮಾಡ್ಕೊಳಕ್ ಏನು ಮಾಡಂಗಿಲ್ಲ.
ಸರಿ.
ಅಟ್ಲೀಸ್ಟ್ ಗ್ಲೌಸ್, ಮಾಸ್ಕ್ ಇಷ್ಟ ಅಂದ್ರ ಒಂದ್ ಹತ್ತು ರೂಪಾಯಿ ಕೊಟ್ರೆ ಸಿಗ್ತೈತ್ರಿ, ಅದನ್ನ ಹಾಕೊಂಡು ಸ್ಪ್ರೇ ಮಾಡುತ್ತ ಬರ್ರಿ.
ಹೌದು.
ಈಗ ಯಾಕಂದ್ರ ಈಗ ಏನ್ ಆಕತತಿ, ಡೇಂಜರಸ್ ಕೆಮಿಕಲ್ಸ್ ಇರೋದ್ರಿಂದ ನಮಗ್ ಸೈಡ್ ಎಫೆಕ್ಟ್ ಆಗೋದು, ಕ್ಯಾನ್ಸರ್ ಪೇಷಂಟ್ ಜಾಸ್ತಿ ಆಗ್ಯಾರ. ಈಗ ಪ್ರತಿ ವರ್ಷ ನಾವು ಉಳ್ಳಾಗಡ್ಡಿ, ಬದ್ನಿಕಾಯಿ ಸ್ಯಾಂಪಲ್ ಕಳಿಸ್ತೀವಿ ಟೆಸ್ಟಿಗೆ, ಇದಕ್ ಮಂಡ್ಯಕ್ಕೆ ಕಳಿಸ್ತೀವ್ರಿ.
ಹ್ಞೂ
ಇದ್ರೊಳಗೆ ನೀವ್ ಏನ್ರ ಹೊಡೆದದ್ದು ಕೆಮಿಕಲ್ಸ್ ಔಷಧ ಪ್ರಮಾಣ ಉಳ್ದೈತೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡಕ್ ಅಂತ ಹೇಳಿ ರೆಸಿಡ್ಯೂ ಅನಲೈಸಿಸ್ ಅಂತಾರ್ರಿ ಅದಕ್ಕ.
ಹ್ಞೂ.
ಕಳಿಸ್ತಾ ಪ್ರತಿ ನಾವೇನ್ ಕಳ್ಸಿರ್ತೀವಲ್ರಿ ಬದ್ನಿಕಾಯಿ ಅದ್ರೊಳಗ ನೀವೇನ್ ಕೊರಾಜಿನ ಬಂತು ಕ್ಲೋರೋ ಹೊಡೆದಿರ್ತಿರಲ್ಲ ಅಥವಾ ರೋಗರ್ ಏನ್ ಹೊಡೆದಿರ್ತೀರ ನೋಡ್, ಅದ್ರ ಪ್ರಮಾಣ ಉಳ್ಕೊಂಡಿರ್ತೈತ್ರಿ.
ಹ್ಞೂ.
ಹೌದು.
ಅದ್ರ ಸಂಬಂಧ ಹೇಳುದ್ರಿ, ಈಗ ನಮ್ಮ ಕೇಂದ್ರ ಸರ್ಕಾರದವರು ಅಥವಾ ರಾಜ್ಯ ಸರ್ಕಾರದವರು ಈ ಸ್ಕೀಮ್ ತಂದಾರ. ದಯವಿಟ್ಟು ಮನಿಗ್ ಬೇಕಾದಂತಹ ಇಪ್ಪತ್ ಇಪ್ಪತ್ತು ಕುಂಟ್ಯಾರ ಆಗ್ಲಿ, ಅದನ್ನ ನಮಗ್ ಬೇಕಾದಂತ ಕಾಯಿಪಲ್ಯ ಆಗ್ಲಿ ಏನಾಗೋಲ್ದಕ್ಕ ಸಾವಯವ ಕೃಷಿಯನ್ ಮಾಡ್ಕೋರಿ ಅಂತ ಹೇಳಿ ಕೇಳ್ಕೊತೀನಿ. ನಮ್ಮ ಈಗ ಕ್ಯಾನ್ಸರ್ ಪೇಷಂಟ್ ಜಾಸ್ತಿ ಆಗೈತಿ, ನಮ್ಮ ಹೆಲ್ತಿಗೋಸ್ಕರ ಒಂದ್ ಇಪ್ಪತ್ ಇಪ್ಪತ್ತ ಅರ್ಧ ಅರ್ಧ ಎಕರೆರ ಸಾವಯವ ಮಾಡೋಣ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಹೌದು.